ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ನಮ್ಮದು ಇಷ್ಟೇ ಅಲ್ಲ, ನಾವಿಷ್ಟು ಜನ ಒಂದು ಗೋಲ್ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಮುಂದಿನ ತಿಂಗಳು ನಾವು ಮಾಡಿ ತೋರಿಸ್ತೀವಿ, ಆಯ್ತಾ? ನೀವುಗಳು ಚಾಲೆಂಜ್ ಮಾಡಿ. ಅಂದ್ರೆ ನಾವು ಗೋಲ್ ಮಾಡ್ತೀವಿ ಅಂದ್ರೆ ನೀವುಗಳು ಇದ್ದೀರಾ ಅಂತ ಅರ್ಥ. ನಾವು ಗೋಲ್ ಮಾಡೋದು ನನ್ನ ಉದ್ದೇಶ. ನಮ್ಮ ಮನೇಲಿ ನಾನು ಹೇಳ್ತೀರ, ನನ್ನ ಫ್ಯಾಮಿಲಿಗೆ ಫಸ್ಟು ನಾನು ಪ್ರಿಫರೆನ್ಸ್ ಕೊಡ್ತೀನಿ. ಅಲ್ಲಿ ನಮಗೆ ಚೆನ್ನಾಗಿದೆ. ನನ್ನ ಗಂಡ, ಮನೆ, ಮಕ್ಕಳು, ನನಗೆಲ್ಲರೂ ಸಪೋರ್ಟ್ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಅತ್ತೆ ಮಾವ ಸಪೋರ್ಟ್ ಇದ್ದಾರೆ, ನಮ್ಮ ಅಪ್ಪ ಅಮ್ಮ, ನನ್ನ ತಮ್ಮದಿರು, ಇವ್ರು ಇಷ್ಟು ಚೆನ್ನಾಗಿದೆ. ನಾನು ನಗ್ನಗ್ತಾ ಯಾವಾಗಲೂ ಇರ್ತೀನಿ, ಇವರೆಲ್ಲ ಸಪೋರ್ಟ್ ಇರೋದ್ರಿಂದ. ಎಲ್ರಿಗೂ ದಯವಿಟ್ಟು ಮತ್ತೊಮ್ಮೆ ನಾನು ಯೂಟ್ಯೂಬಲ್ಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮನೇಲಿ ಕೂತಿರೋರು ಅಪ್ಪ ಅಮ್ಮ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಗಂಡ ಆಗಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿ ಹೆಣ್ಮಕ್ಳಿಗೆ. ಏನೂ ಆಗಲ್ಲ, ನಿಮ್ಮ ಸಂಸಾರ ಅವ್ರು ಕಾಪಾಡ್ಕೊಂಡು ಹೋಗ್ತಾರೆ ಮುಂದಕ್ಕೆ. ಹಂಗೆ ಸಪೋರ್ಟಿಂಗ್ ಇರೋದ್ರಿಂದ ನಾನು ಬೆಳಿತೀನಿ ಅಂತಂದ್ರೆ, ನಾನು ಯಾವತ್ತೂ ನಾನು ಅಂತ ಇದುವರೆಗೂ ಒಂದಿಲ್ಲ. ನಾನು ಬೆಳೆದಾದ್ರೆ ಅಲ್ಲೇ ಚೆನ್ನಾಗಿ ನಡೀತಾ ಇತ್ತು. ನಾನು ನೆಮ್ಮದಿ ಕಾಲ್ ಮೇಲೆ ಕಾಲ್ ಹಾಕೊಂಡು ದುಡ್ಡು ಎಣ್ಸ್ಕೊಂಡು ಕೂತಿದ್ದೆ. ಸಮಾಧಾನ ಇಲ್ಲ ಅನ್ನೋ ಥರ ಮುಂದಕ್ಕೆ ಬಂದೇ ಬರ್ತಿರೋದು. ನಿಮ್ಮನ್ನ ಬೆಳೆಸೋ ದಾರಿಲೇ ನಾನು ಹೋಗೋದು. ನಿಮ್ಮನ್ನ ಅಂತಂದ್ರೆ ಪ್ರತಿ ಹೆಣ್ಮಕ್ಳು ಬೆಳೆಸೋ ದಾರಿಲೇ ಮುಂದಿನ ಗುರಿ ಬರುತ್ತೆ. ಜನವರಿಲಿ ಏನು ಅಂತ ಜನವರಿಲೇ ಹೇಳ್ತೀನಿ ನೋಡಿ. ನಾವು ಗುರಿ ಇಟ್ಕೊಂಡ್ವಿ, ಸಾಧಿಸಿದ್ವಿ ಅಂತ ನೀವು ಹೇಳ್ಬೇಕು ಜನ. ಹೌದು, ಜನವರಿ ನಾವಂತೂ ಸಾಧಿಸ್ತೀವಿ, ಅಷ್ಟು ಜನ ಬರ್ತೀವಿ. ಇದು ಇರುತ್ತೆ. ಇದ್ರ ಜೊತೆಗೆ ಎಲ್ಲರೂ ಹೊಸ ಹೊಸ ಬೇರೆ ಬರುತ್ತೆ. ನಾವು ಗುರಿ ಇಟ್ಟಾಯ್ತು, ನಾವು ಹೊಡೆದಿತೀವಿ ಗುರಿನ. ನೀವುಗಳು ಮಾಡಬೇಕು. ಇದರಲ್ಲಿ ಮೇಯ್ನ್ ಮೇಯ್ನು ಯಾರು ಕೈ ಎತ್ತಿ ನೀವೇನು ಅನ್ಕೊಂಡಿದ್ದೀರಾ? ಒಳ್ಳೆ ಟೈಮು, ಒಳ್ಳೆ ಟೈಮಲ್ಲಿ ಕೇಳ್ತಾ ಇದೀನಿ, ಸಕ್ಸಸ್ ಆಗತ್ತೆ ಅನ್ಕೊಳ್ಳಿ. ಏನ್ ಕ್ಯಾಮ್ರಾ ಇಡಿ, ಹೇಳ್ಕಂದ ಎದ್ದು ನಿಂತ್ಕೊ.
ಮ್ಯಾಮ್, ಜೂನಲ್ಲಿ ಬೋಟಿಕ್ ಓಪನ್ ಮಾಡಬೇಕು ಅಂತ.
ವೆರಿ ಗುಡ್.
ನೀವು ಸಪೋರ್ಟ್ ಮಾಡಬೇಕು.
100% ಸಪೋರ್ಟ್ ಮಾಡ್ತೀನಿ.
ನಾನು ಎಫರ್ಟ್ ಹಾಕ್ತೀನಿ ಮ್ಯಾಮ್, ನನ್ನ ಲೈಫಲ್ಲೇ ನಾನು ಕಲಿಬೇಕು ಮ್ಯಾಮ್.
1000% ಸಪೋರ್ಟ್ ಮಾಡ್ತೀನಿ. 100 ಅಲ್ಲ, 1000% ಸಪೋರ್ಟ್ ಮಾಡ್ತೀನಿ. ನೀನು ಮಾಡ್ತೀನಿ ಅನ್ನೋ ಕಂದ, 1000% ನನ್ನ ಕಡೆಯಿಂದ ಒಂದು ಗಿಫ್ಟ್ ಆಗಿ ನೀನು ಏನಾದ್ರು ಒಂದು ಕೊಟ್ಟು ಶುರು ಮಾಡ್ತೀನಿ. ನನ್ನ ಇದರಲ್ಲೇ ಕೊಡ್ತೀನಿ.
ನಮ್ಮ ಮನೆಯವ್ರ ಜೊತೆನೂ ಮಾತಾಡಿಲ್ಲ ನಾನು. ನಿಮ್ಮ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡ್ತೀನಿ.
ನಾನು ಹೇಳಿದ್ನಲ್ಲ, 100 ಹೇಳ್ತಾ ಇಲ್ಲ ಕಂದ, ನಾನು 1000% ಕೊಡ್ತೀನಿ. ನಾನು ಸುಮ್ಮನೆ ನಾನು ಮಾತು ಕೊಡಲ್ಲ, ಎಲ್ರಿಗೂ ಗೊತ್ತಿದೆ ಇವ್ರುಗಳಿಗೆ. ಮಾತು ಕೊಟ್ಟ ಮೇಲೆ ಅದನ್ನು ಕಷ್ಟ ಆಗತ್ತೆ ಅನ್ನೋ ಪದನೇ ಇಲ್ಲ ನನಗೆ. ನಮ್ಮನ್ನು ನಮ್ಮ ಮನೆಯವ್ರ ಪರ್ಮಿಷನ್ ಕೇಳಿ, ಆದ್ರೂ ನಾನು ಕೊಟ್ಟಿದ್ದೀನಿ, ಅವ್ರ ಸಪೋರ್ಟ್ ಇದೆ ಇದೆ ಅಂತ ಗೊತ್ತು. ಅವ್ರು ಯಾವಾಗಲೂ ಇಷ್ಟೇ, ಒಂದು ಕೈಯೂ ಹೇಳಲ್ಲ ಅವರು, ಈ ಕೈ ಈ ಕೈ ಹೇಳೋದಿಲ್ಲ ರೀ ಅಂದ್ರೆ ಸಾಕು, ಆಯ್ತಮ್ಮ <laughs> ಆಯ್ತಮ್ಮ ಅಂತ ಎರಡು ಕೈ ಸಪೋರ್ಟ್ ಕೊಡ್ತಾರೆ. ಹಂಗಾಗಿ ಹೇಳ್ತೀನಿ, 1000% ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಆಲ್ the best, ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಅಂತೂ ಇರುತ್ತೆ. ನೆಕ್ಸ್ಟ್.
ಮ್ಯಾಮ್, ನಾನು ಮನೆಯಲ್ಲೇ ಬೋರ್ಡ್ ಹಾಕ್ಬೇಕು.
ಕ್ಯಾಮ್ರಾ ಹಿಡಿಕಂದ, ಇಲ್ಲಿ ಇಸ್ಕೊಳ್ಳೋ ಕ್ಯಾಮ್ರಾ ಹಿಡಿ.
ಯಾಕಂದರೆ ಅಂಗಡಿ ಮಾಡೋದಕ್ಕೆ ಆಗೋದಿಲ್ಲ. ಊರಲ್ಲಿ ಹಳ್ಳೀಲಿ ಇರೋದು ನಾವು. ಟೌನಿಗೆ ಬಂದು ಅಪ್ ಆ್ಯಂಡ್ ಡೌನ್ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಇದ್ದಾವೆ. ಊರಲ್ಲೇ ಮಾಡಬೇಕು, ಮನೆಯಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬೋರ್ಡ್ ಹಾಕಿ ನಿಮ್ಮ ಸಪೋರ್ಟ್ ಬೇಕು.
100% ಕಂದ. ನಾನು
ಆರಿ ವರ್ಕು ಕಲ್ತಿದ್ದೀನಿ, ಕುಚ್ಚು ಕಲ್ತಿದ್ದೀನಿ, ಟೈಲರಿಂಗು ನಿಮ್ಮ ಹತ್ರ ಕಲಿತಾ ಇದ್ದೀನಿ, ಡ್ರೆಸ್ ಕ್ಲಾಸು ಕಲಿತಾ ಇದ್ದೀನಿ. ಊರಲ್ಲೇ ಮಾಡಬೇಕು ಅನ್ನೋ ಆಸೆ ಮ್ಯಾಮ್ ನನಗೆ. ಹಳ್ಳೀಲೇ ಎಲ್ಲರಿಗೂ ಕಲಿತು ಅಲ್ಲೇ ಮಾಡಬೇಕು ಅನ್ನೋ ಆಸೆ ನನಗೆ. ಊರಲ್ಲೇ ಬೆಳಿಬೇಕು ಅಂತ.
Very good, very good, all the best. ಅಷ್ಟೇ ಅಲ್ಲ, ಒಂದು ನಿಮಿಷ ನಿಂತ್ಕೋ.
ಮ್ಯಾಮ್, ಇನ್ನೊಂದು, ಟೀಚರ್ ಆಗಿ ನಾನು ಹೇಳ್ಕೊಡ್ಬೇಕು ಅನ್ನೋದು ಇದೈತೆ ನನಗೆ.
ಹಾ, ಅದನ್ನೇ ನಾನು ಹೇಳಕ್ ಬಂದೆ, ಅದನ್ನೇ ಹೇಳಕ್ ಬಂದೆ.
ನಾನು ಹೋದ ವಾರ ಒಂದು ಕ್ಲಾಸ್ಗೆ ಹೋಗಿದ್ದೆ. ಅವ್ರಿಗೆ ಏನೂ ಗೊತ್ತಿಲ್ಲ. ಅವ್ರ ಕಡೆಗೆ ನಾನು ಮಾಡ್ಬೇಕಾದ್ರೆ ಹೇಳ್ಕೊಡ್ತೀನಿ, ಏನೂ ಗೊತ್ತಿಲ್ಲ ಅವ್ರಿಗೆ. ಅಂಥದ್ರಲ್ಲಿ ನೂರಾರು ಜನ ಬಂದು ಕುತ್ಕೊಂಡು ಕಲಿತಾವ್ರೆ ಅಲ್ಲಿ. ಅದು ವೇಸ್ಟ್. ಅವ್ರು ಎಲ್ಲೆಲ್ಲಿಂದಾನೆ 20-20 ಕಿಲೋಮೀಟ್ರ್ ಬಂದು ಕಲಿತಾವ್ರೆ. ಅದು ಅವ್ರಿಗೆ ವೇಸ್ಟ್ ಅಂದರೆ ವೇಸ್ಟ್. ಬಾಡಿ ಮೆಜರ್ಮೆಂಟ್ ತಗೊಂಡು ನನಗೆ ಗೊತ್ತಿತ್ತು, ಹೇಳ್ಕೊಡಿ ಅಂದೆ, ಬರಲ್ಲ ಅಂದರು. ಅವತ್ತು ಅನಿಸ್ತು ನಾನು ಟೀಚರಾಗಿ ವರ್ಕ್ ಮಾಡಬೇಕು ಅಂತ. ಕುಚ್ಚು ಕ್ಲಾಸ್ ಹಾಕಿ ಟೀಚರಾಗಿ ಬನ್ನಿ ಅಂತಂದಾಗ ನಾನು ಟೈಮ್ ಇಲ್ಲ. ಕುಚ್ಚ ಕ್ಲಾಸ್ಗೆ ಟೈಲರಿಂಗ್ ಇದಕ್ಕೆ ಟೀಚರಾಗಿ ಬನ್ನಿ ಅಂದರು. ಟೈಮ್ ಇಲ್ಲ ಪಾಪು ಇರೋದ್ರಿಂದ. ಅದಕ್ಕೆ ನಾನು ಫಸ್ಟ್ ಬೋಟಿಕ್ ಓಪನ್ ಮಾಡಿ ಸ್ವಲ್ಪ ಮುಂದೆ ಹೋಗಿ ಆಮೇಲೆ ಟೀಚರಾಗಿ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ.
ನಾನು ಯೂಟ್ಯೂಬಲ್ಲಿ ಲೈವಲ್ಲಿ ಹೇಳ್ತೀನಿ, ಇದು ನಾನು ಮಾಡಿಸೇ ತೀರಿಸ್ತೀನಿ. ಯಾಕಂದರೆ ಇವಳಿಗೆ ಇವತ್ತು ನೆನ್ನೆ ಒಂಚೂರು ದೂರ ಹೋಗ್ಕೊಂಡು ಅವಳು ನಾವಿಬ್ಬರು ಕಂಡು. ಯಾಕಂದರೆ ನಾನು ಲೈವಲ್ಲಿ ಹೇಳೋದನ್ನ ನಾನು ಸುಮ್ಮನೆ ಸುಮ್ಮನೆ ಇಲ್ಲ. ನಾನು ಇವತ್ತು ಮಾಡಿರೋ ಉದ್ದೇಶ ಅಷ್ಟೇ. ನಿಮಗೆ ನಾನು 100 ಅಲ್ಲ 1000% ಸಪೋರ್ಟ್ ಮಾಡ್ತೀನಿ. ನನ್ನ ಉದ್ದೇಶನೇ ಅದು. ಸಾವಿರಾರು ಜನಕ್ಕೆ ಹೇಳ್ಕೊಡ್ತಾ ಇರೋರಿಗೆ ನೀವು ಬೆಳಿತೀನಿ ಅಂದರೆ 100 ಅಲ್ಲ 1000% ಬೆಳೆಸ್ತೀನಿ. ಇವ್ರು ನೆನ್ನೆ ಮೊನ್ನೆ ಸ್ಟೂಡೆಂಟ್ಸ್ ಅಲ್ಲ, ಇವರು 4-5 ತಿಂಗಳಾಯ್ತಲ್ಲ ಕಂದ, ಜಾಸ್ತಿ ಆಯಿತು.
ಜಾಸ್ತಿ ಆಯ್ತು.
ಇವ್ರು ಬೇಸಿಕ್ ಕಲಿತು, ಡಿಸೈನ್ ಕಲಿತು, ಬೋಟಿಕ್ ಕಲ್ತ್ಕೊಂಡು, ಇದ್ರದ್ದು ಫ್ಯಾಷನ್ ಡಿಸೈನ್ ಕಲ್ತ್ಕೊಂಡು, ಅದ್ರ ಜೊತೆಗೆ ಆರಿ ವರ್ಕು, ಕುಚ್ ಕ್ಲಾಸು, ಇವ್ರಿಗೂ ಚಿಕ್ಕ ಮಕ್ಳು ಇಟ್ಕೊಂಡು ಎಲ್ಲ ಕಲ್ತಿದ್ದಾಳೆ. ಅದು ನೋಡು, ಒಳ್ಳೆ ಟೈಮಲ್ಲಿ ಇವತ್ತು ಬಂದಿದ್ದಾರೆ ಅಂತಂದ್ರೆ ಹಾಗೆ ಆಗುತ್ತೆ ಕಣೋ. ನಾನೇನು ಹೇಳ್ದೆ ಅಷ್ಟೇ ಅಲ್ಲ, ನನ್ನ ಕಡೆಯಿಂದ ಬೋರ್ಡ್ನ ಗಿಫ್ಟ್, ನಾನು ಅಂದೆ ಗಿಫ್ಟ್ ನಾನು ಕೊಡ್ತೀನಿ ಅಂತ ಅನೌನ್ಸ್ ಮಾಡಲಿಲ್ಲ. ನಾನು ನನ್ನ ಕಡೆಯಿಂದ ಬೋರ್ಡ್ ನಿನಗೆ ಗಿಫ್ಟ್ ಕೊಟ್ಟು ನಾನೇ ಬಂದು ಬೋರ್ಡ್ ಹಾಕ್ಸಿ ಓಪನ್ ಮಾಡಿಸ್ತೀನಿ. ಇದಂತೂ ಸತ್ಯ. ಇನ್ನು 6 ತಿಂಗಳೊಳಗೆ ಖಂಡಿತವಾಗ್ಲೂ ಮಾಡ್ತೀನಿ.
ಮ್ಯಾಮ್, ನೈಟು 1 ಗಂಟೆ ನಾನು ಮಲಗಿರೋದು.
ಇದು 6 ತಿಂಗಳು ಜಾಸ್ತಿ ಬೇಡ.
ನಾನು ಮ್ಯಾಮ್ ಜೊತೆ ಹಿಂಗೆ ಮಾತಾಡಲಿ, ಹಿಂಗೆ ಮಾಡಬೇಕು, ಹಿಂಗೆ ಬೋಟಿ, ಅಯ್ಯೋ ನಿದ್ದೆನೇ ಬರ್ತಿಲ್ಲ ಮ್ಯಾಮ್. ಆಮೇಲೆ ಕಣ್ಗೆಲ್ಲ ವಿಕ್ಸ್ ತಿನ್ಕೊಂಡು ಮಲಗಿದ್ದೀನಿ.
ಈ ಮಾತಂತೂ ಸತ್ಯ ಕಂದ, ನಾನು ಕೊಡ್ತಾ ಇದ್ದೀನಿ ಅಂದ್ರೆ ನೀನು ಅಷ್ಟೇ ಕೊಡಬೇಕು.
ಕೊಡ್ತೀನಿ ಮ್ಯಾಮ್, ನಾನು ಕೊಡ್ತೀನಿ, ಕೊಡ್ತೀನಿ ಮ್ಯಾಮ್.
ಸೀರಿಯಸ್ ಆಗಿ ಮಾಡಿ ತೋರಿಸ್ಬೇಕು.
ಒಂದೇನು ಅಂದರೆ ನಾನು ಯೋಚನೆ ಮಾಡ್ತೀನಿ, ನಾನು ದುಡ್ದು ಒಂದು 6 ತಿಂಗಳು ಮನೇಲಿ ಅದ್ರಲ್ಲಿ ಓಪನ್ ಮಾಡೋಣ ಅಂತ ಒಂದಿದೆ. ಇನ್ನೊಂದು ನಮ್ಮ ಮನೆಯವ್ರು ಕೇಳಿದ್ರು ಕೊಡ್ತಾರೆ, ಮಾಡ್ಕೊಡ್ತಾರೆ, ಅದು ಒಂದಿದೆ. ಅದು ನೋಡೋಣ, ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ.
ಬೇಡ, ಇದು ನಾನು ಹೇಳೋದ್ ಕೇಳು. ಚೆನ್ನಾಗಿ ಕಳ್ಸಿದ್ಮೇಲೆ ಕ್ಲಾಸ್ ಓಪನ್ ಮಾಡು.
ಹೌದಾ?
ಕ್ಲಾಸ್ ಓಪನ್ ಮಾಡು, ಸಾವಿರಾರು ಜನನ ಬೆಳೆಸು.
ಹ್ಞೂ.
ಇದ್ರಲ್ಲಿ ಸಿಗೋ ಖುಷಿ ಇದೆಯಲ್ಲ, ಅದು ಬೇರೆ ಸಿಗಲ್ಲ. ಬೋಟಿಕ್ ನಿನ್ನ ಇದ್ರ ಜೊತೆ ಸ್ಟಿಚಿಂಗು ಬರ್ತಾ ಇರುತ್ತೆ. ಬೋಟಿಕ್ ಅಂದ್ರೆ ಗ್ಲಾಸಲ್ಲಿ ಫಿನಿಶಿಂಗ್ ಕುತ್ಕೊಂಡು ಅಲ್ಲಿ ಕುತ್ಕೊಂಡು ಅದೇ ಅಲ್ಲ, ಮೈಂಡ್ ಸೆಟ್ ತೆಗ್ದಾಕಿ ಬೋಟಿಕ್ ಓಪನ್ ಮಾಡ್ಕೊಂಡ್ವಿ, ಇಲ್ಲಿರೋ ಬೋಟಿಕ್ಗಳನ್ನೆಲ್ಲ ನೋಡ್ಕೊಳ್ಳೋದು ಒಂದು ದೊಡ್ಡ ದೊಡ್ಡದು. ಯಾವುದೋ ಮೊನ್ನೆ ಒಂದು ವಿಡಿಯೋ ನೋಡಿದ್ವಿ, ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ ಅನ್ಕೊಂತೀವಿ, ಆ ಥರ ಆಗೋದು ಬೇಡ. ಫೋಟೋಗಳು ಹಾಕ್ಕೊಂಡು ನಾವು ಶೋರೂಮಲ್ಲಿ ಕುತ್ಕೊಂಡು ಅಷ್ಟಷ್ಟು ದುಡ್ಡು ಇಸ್ಕೊಳ್ಳೋದಲ್ಲ ಬೋಟಿಕ್ ಅಂದ್ರೆ. ನಮಗೆ ತೃಪ್ತಿ ಏನು ಕೊಡುತ್ತೆ ಮಾಡಿ. ಸ್ಟಿಚಿಂಗು ಲೈಫ್ ಲಾಂಗ್ ಇರುತ್ತೆ. ನಾನು ಕೂಡ ಸ್ಟಿಚಿಂಗ್ ಎಲ್ಲ ಕ್ಲಾಸು ಮಾಡ್ಕೊಂಡು ನಾನು ಸ್ಟಿಚಿಂಗ್ ಮಾಡ್ತೀನಿ, ದಿನಕ್ಕೆ 2 ಬ್ಲೌಸ್ ಹೊಲಿತೀನಿ, ಅದ್ರಲ್ಲಿ ನಂಗೆ ತೃಪ್ತಿ ಇದೆ. ಸುಸ್ತಾಗಲ್ಲ, ಮಲ್ಕಳೆ ಸಾಕು ಅಂತ ನಮ್ಮ ಮನೇಲಿ ಇಲ್ಲೇ ಇರ್ಲಿ ಇದೊಂದು ಮುಗಿಸ್ಬರ್ತೀನಿ ಅಂತ 9, 9:30 ಆಗುತ್ತೆ ಮನೆಗೆ ಹೋಗೋದು. ಆ ಥರ ಮಾಡ್ತಾ ಇದ್ದೀನಿ.
ನಂಗೆ ಹಂಗೆ ಮಾಡಬೇಕು ಅಂತ ಅನ್ಸಿರ್ಲಿಲ್ಲ. ನಮ್ಮ ಅಂಗಡಿ ಹೆಸರು ಸಾನ್ವಿ ಅಂತ ಇರೋದು. ನನ್ನ ಮಗನ ಹೆಸರು ಹಾಕ್ಸ್ರಿ ಅಂತ ನಮ್ಮ ಮನೆಯವ್ರು ಕೇಳಿದೆ. ನೀನ್ ಟೈಲರ್ ಶಾಪ್ ಮಾಡ್ದಾಗ ನಿನ್ ಮಗನ ಹೆಸರು ಹಾಕ್ಸ್ಕೊ. ಅವಾಗ ತಿಂಗ್ ಹೊಡಿದ್ ನನ್ಗೆ. ಅವಾಗ ಹೊಡೆದಿದ್ದು ಮಾತಾಡ್ಲೇಬೇಕು. ನನ್ನ ಕ್ಲಾಸ್ ಮ್ಯಾಮ್ ಬೆಳಗ್ಗೆನೂ ಜಗಳ ಆಡ್ಕೊಂಡ್ ಬಂದಿದ್ದೀನಿ ನಾನು. ನಾನು ಒಬ್ಳೇ ಹೋಗ್ಬೇಕು.
ನಿಮ್ಮ ಮನೇಲಿ ನೋಡ್ತಾ ಇರ್ತಾರೆ.
ಫೋನ್ ಕಾಲಲ್ಲಿ ಇವರು ಇದ್ರು ಕೇಳಿ, ನಾನು ಒಬ್ಳೇ ಹೋಗ್ಬೇಕು ಮ್ಯಾಮ್.
ಓಕೆ.
ಲವ್ ಮಾಡಿ ಮದ್ವೆಯಾಗಿ ನಾವು ಒಬ್ರೇ ಎಲ್ಲೂ ಹೋಗಕ್ಕಾಗಲ್ಲ.
ಅಲ್ಲ, ಇದು ಓಪನ್ ಆಗಿ ಯಾರು ಮಾತಾಡ್ಕೊಳಲ್ಲ, ಹೌದು ಸತ್ಯ.
ಹ್ಞೂ ಸರಿ ಹೋಗ್ಬಾರಂಜು, ನೀನು ಹುಷಾರಾಗು. ಮ್ಯಾಮ್ ಎಷ್ಟು ಫೋನ್ ಬಂದವ ನನಗೆ ಗೊತ್ತಿಲ್ಲ ಫ್ಯಾಮಿಲಿಯಿಂದ. ಚಿಕ್ಕ ಮಕ್ಳು ಕಳಿಸ್ದಂಗೆ ಕಳ್ಸೋರು ನನ್ನ.
ಹ್ಮ್.
ಅವ್ರ ಮೇಲೆ ನಂಬಿಕೆ ಇಟ್ಟು ನಾನು ಉಳಿಸ್ಕೋತೀನಿ ಅಂತ.
ಇಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ಬಂದಿದ್ಯಾ, ನಾನು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ. ಚೆನ್ನಾಗಿ ಕಲ್ತ್ಕೊಂಡು ನೀನು ಫಸ್ಟ್ ಕ್ಲಾಸ್ ಶುರು ಮಾಡು, ಅದ್ರ ಜೊತೆಗೆ ಸ್ಟಿಚಿಂಗು ಮಾಡು, ಎರಡು ಒಟ್ಟೊಟ್ಟಿಗೆ ಮಾಡು.
ಹ್ಞೂ
ಇದು ನನ್ನ ಲೈಫ್ ಸ್ಟೈಲು, ನೀನು ಕೂಡ ಅದನ್ನೇ ಮಾಡು. ಬೋಟಿಕ್ಕು ತುಂಬ ಜನ ಮಾಡ್ತಾರೆ, ಕ್ಲಾಸ್ ಮಾಡೋಕ್ಕಾಗಲ್ಲ ನಮಗೆ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಬೋಟಿಕ್ ಮಾಡ್ತಾರೆ.
ಮ್ಯಾಮ್, ನಾಗಮಂಗಲ ಸರೌಂಡಿಂಗ್ ಯಾರು ಕ್ಲಾಸ್ ಮಾಡ್ತಾ ಇಲ್ಲ.
100% ಮಾಡಕ್ಕಂದ. ನೀನು ಅಷ್ಟೇ ಸೌಂದರ್ಯ, ನಿನಗೆ ಕೆಪಾಸಿಟಿ ಇದೆ, ಮಾತಾಡೋ ಸ್ಕಿಲ್ ಇದೆ. ಮೈನ್ ಟೈಲರ್ಗಳಿಗೆ ಬೇಕಾಗಿರೋದು ಮಾತಾಡೋ ಸ್ಕಿಲ್, ಅದು ನಿನ್ನಲ್ಲಿದೆ, ಆಯ್ತಾ? ಆಮೇಲೆ ಗೊತ್ತಿಲ್ಲ ಅಂದ್ರೆ ನೀಟಾಗಿ ಕೇಳ್ಕೊಂಡು ಮಾಡ್ತಾ ಇದೀಯಾ. ಬೋಟಿಕ್ ಮಾಡಲೇಬೇಕು, ನಾನು ಹೇಳಿಲ್ವಾ ಬೋಟಿಕ್ ಮಾಡಲೇಬೇಕು ಅಂತಿನ್ನೆಲ್ಲ. ನೀನು ಹೇಳು, ನೀನು ಕೂಡ ಚೆನ್ನಾಗಿ ಕಲ್ತಿದ್ಯಾ, ಪ್ರತಿ ಒಂದು ಇನ್ನೂ ಸ್ವಲ್ಪ ಕಲೀಲೇಬೇಕು ಕಂದ. ಚೆನ್ನಾಗಿ ಕಲ್ತು ನೀನು ಕೂಡ ಕ್ಲಾಸ್ ಓಪನ್ ಮಾಡು ನಿಮ್ಮೂರಲ್ಲೇನೆ.
ಮಾಡ್ತೀನಿ ಮ್ಯಾಮ್. ಊರಲ್ಲೇ ಮಾಡಬೇಕು ಅನ್ನೋದೇ ಆಸೆ ಇರೋದು ಮ್ಯಾಮ್ ನನಗೆ.
ಹೌದು, ಯಾಕಂದ್ರೆ ಎಲ್ಲ
ಹೊರಗಡೆ ಹೋಗೋದಕ್ಕೆ ಇಷ್ಟ ಇಲ್ಲ, ಅಲ್ಲೇ ಮಾಡಬೇಕು ನಾನು.
ಗುಡ್. ಒಂದು ಚೆನ್ನಾಗಿ ಕಲ್ತು ಅದು ನಾನು ನೋಟ್ಸ್ ಎಲ್ಲ ಕೊಡ್ತೀನಿ ನಿಮಗೆ, ತಲೆ ಕೆಡಿಸ್ಕೋಬೇಡಿ. ಅದನ್ನ ಮಾಡು, ನೀನು ಕೂಡ ಕ್ಲಾಸ್ ಓಪನ್ ಮಾಡು. ಬೋಟಿಕ್ ಮಾಡೋರು ಅವ್ರ ದುಡ್ಡಿರೋರು ಮಾಡ್ಕೊಳ್ಳಿ, ನಮ್ಗಿರೋ ನಮ್ಮ ದುಡ್ಡು ಆಮೇಲೆ ನಾವೇ ದುಡ್ಡು ಮಾಡ್ತೀವಲ್ಲ.
ಹೌದು ಮ್ಯಾಮ್.
ಮತ್ತೆ ನಿಮ್ಮ ಮನೇಲಿ ಮಾಡಿಕೊಟ್ರು ಸಪೋಸ್ ಸಕ್ಸಸ್ ಆಗ್ಲಿಲ್ಲ, ಆಗೇನ್ ಮಾಡ್ತೀರಾ? ಅವಾಗ ದಿನ ಪೂರ್ತಿ ಬೈಕೊಂಡು ಕೂತಿರ್ತಾರೆ.
ಇಲ್ಲ ಮ್ಯಾಮ್, ನನಗೆ ಇಷ್ಟ ಇಲ್ಲ, ನಾನೇ ಮಾಡಬೇಕು ಅನ್ನೋದೇ ಆಸೆ.
ನಿಮ್ಮ ದುಡ್ಡು ಮೇಲೆ ನೀವು ಮುಂದೆ ಹೋಗ್ಬೇಕು.
ಹೌದು ಮ್ಯಾಮ್.
ಕ್ಲಾಸ್ ಶುರು ಮಾಡಿ ಹತ್ತಾರು ಜನನ್ನ ಮಾಡಿ, ಅವಾಗ ಅವ್ರು ಅಷ್ಟು ಜನ ಕ್ಲಾಸ್ ಮಾಡ್ತಾರೆ, ನೀವು ಅವಾಗ ಬೋಟಿಕ್ ಮಾಡ್ಕೊಳ್ಳಿ, ಆಸೆನ ಈಡೇರಿಸ್ಕೊಳ್ಳಿ. ಈ 6 ತಿಂಗಳೊಳಗೆ ನಿಮ್ದು ಆಗ್ಬೇಕು.
ಹೌದು ಮ್ಯಾಮ್.
ಜೊತೆ
ನನಗೂ ಮ್ಯಾಮ್ ಒಂದು ಬೋಟಿಕ್ ಸ್ಟಾರ್ಟ್ ಮಾಡಬೇಕು ಅಂತ ಆಸೆ ಐತೆ. ನಮ್ಮದೇ ಒಂದು ಕನ್ಸ್ಟ್ರಕ್ಷನ್, ಅಂದರೆ ಮನೆ ಇವಾಗ ಕನ್ಸ್ಟ್ರಕ್ಷನ್ ಆಗಬೇಕು ಅಂದರೆ ಕರೆಂಟ್ ಕೊಡ್ತಾ ಇರೋದ್ರಿಂದ ಸ್ಟಾಪ್ ಆಗೈತೆ.
ಜೋರಲ್ಲಿ
ಅಲ್ಲೇ ಒಂದು ಶಾಪ್ ಮಾಡಿ ಅಲ್ಲೇ ನಮ್ಮದು ಓನ್, ನಮ್ಮದೇ ಒಂದು ಓನ್ ಬೋಟಿಕ್ ಸ್ಟಾರ್ಟ್ ಮಾಡಬೇಕು ಅಂತ ಐತೆ ನನಗೆ. ಮತ್ತೆ ಮ್ಯಾಮ್, ನನಗೆ ಟೀಚಿಂಗ್ ಸ್ಕಿಲ್ ಸ್ವಲ್ಪ, ಅಂದರೆ ನಾನು ಆಲ್ಮೋಸ್ಟ್ ನಾನು ಯಾರಿಗೆ ಏನೇ ಹೇಳ್ತಾ ಇದ್ದರು ನಾನು ಹೇಳೋದು ಸಡನ್ನಾಗಿ ಅರ್ಥ ಮಾಡ್ಕೋತಾರೆ. ನನ್ನ ಮಕ್ಳಿಗೂ ಅಷ್ಟೇ, ನನ್ನ ಮಗನಿಗೂ ಏನಾರ ಒಂದು ಹೇಳ್ಕೊಟ್ರೆ, ನನ್ನ ತಂಗಿನೂ ಹಂಗೆ ಅಂತಾಳೆ, ಅಕ್ಕ ನಿನ್ನ ಟೀಚಿಂಗ್ ಸ್ಕಿಲ್ ಚೆನ್ನಾಗೈತೆ ಅಕ್ಕ, ಏನಾರ ಹೇಳ್ಕೊಟ್ರೆ ಒಂಥರ ಡೀಟೈಲಾಗಿ ಅದು ಏನು ಹೇಳ್ತಾ ಇರ್ತೀಯ ಅರ್ಥ ಆಗಂಗೆ ಹೇಳ್ತೀಯ, ಸಡನ್ನಾಗಿ ಅರ್ಥ ಆಗುತ್ತೆ ನೀನು ಹೇಳಿದ್ರೆ ಅಂತ. ಸೊ ಹಂಗಾಗಿ ನನಗೊಂದು ಕ್ಲಾಸ್ ಮಾಡಬೇಕು. ಒಂದು ಟೀಚಿಂಗ್ ಫೀಲ್ಡ್ ಅಂದರೆ ನಾನು ಏನಾರು ಹೇಳ್ಕೊಡ್ತೀನಿ ಅನ್ನೋ ಫೀಲ್ಡಲ್ಲಿ ಮುಂದೆ ಹೋಗ್ಬೇಕು ಅಂತ ಆಸೆ ಇದೆ ಮ್ಯಾಮ್.
ವೆರಿ ಗುಡ್, ದೇವ್ರು ಒಳ್ಳೇದು ಮಾಡಲಿ, ಖಂಡಿತವಾಗ್ಲೂ ಆಗುತ್ತೆ. ನಿಮ್ಮ ಗುರಿ ಇಡ್ಲೇಬೇಕು, ನಿಮ್ಮ ಗುರಿ ಕನಸು ಯಾವಾಗಲೂ ಅದೇ ಯೋಚನೆ ಮಾಡ್ತಾ ಇರಬೇಕು.
ಹೌದು.
ಇವಾಗ ಫಸ್ಟ್ ನೀನೇನು ಮಾಡ್ತೀಯ, ನಿಮ್ಮ ದುಡ್ಡು ಮೇಲೇನೆ ಬೋಟಿಕ್ ಮಾಡಬೇಕು ಅಂದರೆ ಕಮ್ಮಿ ಅಂದ್ರೆ 4-5 ಲಕ್ಷ ಬೇಕು, ಚೆನ್ನಾಗಿ ಬೇಕು ಅಂದರೆ, ಹೌದಲ್ವಾ?
ಹೌದು.
ನಿಮ್ಮ ದುಡ್ಡು ಮೇಲೆ ಮಾಡಿ ಅಕಸ್ಮಾತ್ ನಿಮ್ಮ ಮನೇಲಿ ಕೊಟ್ಟರು ಹಿಂಗೆ ಇರುತ್ತೆ ಅನ್ನೋದೆಲ್ಲರೂ ಸುಳ್ಳು. ಅಕಸ್ಮಾತ್ ಹೋಯ್ತು ಅಂದರೆ ದಿನ ಪೂರ್ತಿ ನೀವು ಬೈಸ್ಕೊಂತಿರ್ತೀರ. ಅವಾಗ ಮೈಂಡು ನೀವು ಒಲಿಯೋ ಮೈಂಡು ಹೋಗುತ್ತೆ, ಸಾಲ ಮಾಡಿರ್ತೀರ ಹೇಳಿದ್ದು. ಅವಾಗ ಏನಾಗುತ್ತೆ, ಬರೀ ಸಾಲ ತೀರ್ಸೋದ್ರಲ್ಲೇ ಜೀವನ ಆಗುತ್ತೆ. ಹತ್ತಾರು ಜನಕ್ಕೆ ಹೇಳ್ಕೊಟ್ಟು ಮೇಡಮ್ ಅನ್ಸ್ಕೊಳ್ಳೋದು ಸುಮ್ಮನೆ ಅಲ್ಲ, ಇವರೆಲ್ಲ ಕೂತಿದ್ದಾರೆ, ಇವ್ರಿಗೊಂದು ಎಷ್ಟು ಗೌರವ ಇದೆ ಅಲ್ಲ.
ಆ ಸ್ಥಾನ ನೀವು ತಗೊಳ್ಳಿ, ಚೆನ್ನಾಗಿ ನಾ ದುಡ್ಡು ಮಾಡ್ಕೊಳ್ಳಿ, ಚೆನ್ನಾಗಿ ಹೇಳ್ಕೊಡೋದು ಅಷ್ಟೇನೆ. ಯಾವುದೇ ರೀತಿ ಹೇಳ್ಕೊಡೋದ್ರಲ್ಲಿ ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ. ನನ್ನ ಹತ್ರ ಬಂದಿದ್ದಾರೆ, ನಾನು ಕೆಲವ್ರು ಅಂತಾರೆ, ಅಯ್ಯೋ ಇವ್ರಿಗೆ ಹೇಳ್ಕೊಟ್ಬಿಟ್ರೆ ಎಲ್ಲ ಅವ್ರು ಕಲ್ತು ಬಿಡ್ತಾರೋ. ಹೌದು ರೀ, ನೀವು ಕಲಿಯೋಕೆ ಬಂದಿರೋದು, ನಾವು ಕಲಿಸ್ಬೇಕು, ಸರಿ ತಾನೆ? ಅದು ಬಿಟ್ಬಿಟ್ಟು ನೀವು ಕಲಿತೀರಾ ಅಂತ ಹೇಳ್ಬಿಟ್ಟು ನಾವು ಹಿಂದೆ ಮುಂದೆ ಇಟ್ಕೊಂಡು ಇಟ್ಕೊಂಡು ಹೇಳ್ಕೊಟ್ರೆ, ನಾನು ತಪ್ಪು ಮಾಡ್ತಿರೋ ಒಂದೊಂದು ಪಾಯಿಂಟನ್ನು ಹಿಡಿದು ಹೇಳ್ತೀನಿ ನಿಮ್ಗಳಿಗೆ. ಒಂದೊಂದು ಪಾಯಿಂಟು ನಾನು ನಿಮ್ಗೆ ಮಿಸ್ ಮಾಡೋಕೆ ಇಷ್ಟ ಆಗಲ್ಲ, ಎಲ್ಲಿ ಇವ್ರಿಗೆ ಅರ್ಥ ಆಗಲ್ವೋ ಅಂತೇಳಿ ಪಿನ್ ಪಿನ್ ಹೇಳ್ತೀನಿ. ಇವತ್ತು ಹೇಳ್ತಾ ಇದ್ದೀನಿ ಕಂದ, ನೀನು ಮಾಡಲೇಬೇಕು. ನಿಮ್ಮ ಮನೇಲಿ ನಾನು ಕುತ್ಕೊಂಡು ಅಬ್ಸರ್ವ್ ಮಾಡ್ತಿರ್ತೀನಿ, ಇಲ್ಲ ಅಕ್ಕಪಕ್ಕದಲ್ಲಿ ಇನ್ನೊಬ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ಅವ್ರಿಗೆ ಹೇಳ್ಕೊಡ್ತಾ ಇರ್ತೀಯ. ಆ ಸ್ಕಿಲ್ ನಿನಗೂ ಕೂಡ ಇದೆ. ಫಸ್ಟ್ ಇದನ್ನ 6 ತಿಂಗಳೊಳಗಡೆ ನಿಮ್ಮ ಊರಲ್ಲೇ ಒಂದು ಕ್ಲಾಸ್ ಓಪನ್ ಮಾಡಿ, ಸಕ್ಸಸ್ ಆದಮೇಲೆ ಆ ದುಡ್ಡು ಇಟ್ಕೊಂಡು ನಿಮ್ಮದೇ ದುಡ್ಡಲ್ಲಿ ಬೋಟಿಕ್ ಓಪನ್ ಮಾಡಿ. ಕ್ಲಾಸ್ ಜೊತೆಗೆ ಬೋಟಿಕಲ್ಲಿ ಹೋಗ್ಬೇಕು, ಬೇರೆ ಬೇರೆಯವ್ರನ್ನ ಇಟ್ಬೇಕು, ನೀವು ಕಟಿಂಗ್ ಕೊಡಬೇಕು, ಬೇರೆಯವ್ರನ್ನ ಇಟ್ಟು ಕೆಲಸ ಮಾಡಿಸ್ಬೇಕು. ನಮ್ಮ ಪೋಸ್ಟ್ನ ಮುಂದಕ್ಕೆ ಮುಂದಕ್ಕೆ ಜಾಸ್ತಿ ಮಾಡ್ತಾ ಹೋಗ್ಬೇಕು, ಅಲ್ಲೇ ಕೂರಬಾರ್ದು. ಈಗ ನಾವೇನು ಮಾಡಿದ್ವಿ, ಟೀಚರ್ ಮಾಮೂಲಿ ಮನೇಲಿ ಹೇಳ್ಕೊಡ್ತಾ ಇದ್ದೆ, ಶಾಪ್ ಮಾಡಿದೆ. ಶಾಪ್ ಮಾಡಿದ್ಮೇಲೆ ಈಗ ನಾನು ಟೀಚರ್ ಆಗಿದೆ. ನನ್ನ ಜೊತೆಗೆ ಇವ್ರನ್ನೂ ಸೇರಿಸ್ಕೊಂಡಿದ್ದೆ. ಯಾಕೆ? ಎಲ್ರೂ ಬೆಳಿಬೇಕು. ಆ ಥರ ಇದ್ರೇನೆ ನೀವು ಸಾಧ್ಯ. ಇಲ್ಲ ನಾನು ಒಬ್ಳಿಗೆ ಬರ್ಬೇಕು ಹೆಸರು ಅಂತ ನಾನು ಕೂತ್ಕೊಂಡ್ರೆ, ನೀವು ಒಂದೊಂದ್ಸಲ ಇವ್ನ ಹೆಸರಿಟ್ಟು ಕೂಗ್ದ ನಾನು ಬೈತಿರ್ತೀನಿ, ಏಯ್ ಟೀಚರ್ ಅಂತ ಕೂಗಿ ಅಂತ, ಅವ್ರಿಗೆ ಒಂದು ಬೆಲೆ ಇದೆ ಅಂತ. ಏನಕ್ಕೆ ಅಂದ್ರೆ ಗೌರವ ಸಂಪಾದಿಸಿದಾರಮ್ಮ, ಸುಮ್ಮನೆ ಬಂದು ಯಾರು ಇಲ್ಲಿ ಕೂತಿರಲ್ಲ ಅಲ್ಲ, ಅದನ್ನ ನೀವುಗಳು ಸಂಪಾದಿಸ್ಕೋಬೇಕು. ಗುರಿ ಮಾತ್ರ ನೀವು ಎನಿ ಟೈಮ್ ಅದೇ. ಈಗ ನಾವು ಕ್ಲಾಸ್ ಮಾಡಿದ್ವಿ, ನಾಲ್ಕೈದು ಜನ ಬರ್ತಾ ಇದಾರೆ, ಅವ್ರಿಗೆ ಹೇಳ್ಕೊಡ್ತಾ ಇದೀವಿ ಅಂತ ಅನ್ಕೊಂಡು ಮಿರರ್ ಮುಂದೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸೇಮ್ ನಾನು ಫಾಲೋ ಮಾಡ್ರೋ, ನಾವ್ ಹಿಂಗೆ ಹೇಳ್ಕೊಡ್ಬೇಕು, ಇದು ಸರಿ ಇದೆ. ಆದ್ರೆ 100% ನೀವು ಕೂಡ ಹೇಳ್ಕೊಡ್ಲೇಬೇಕು. ಆವಾಗ ನಿಮಗೂ ಒಂದು ಹೆಸರು ಬರುತ್ತೆ. ಇದು ನಾನು ಕೂಡ ನನ್ನ ಕಡೆಯಿಂದ ನಿಂಗೆ ಗಿಫ್ಟಾಗಿ ಬೋರ್ಡ್ ನಾನೇ ಕೊಡ್ತೀನಿ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. All the best ಮಗಳೇ.
ಮಾಡು, ಖಂಡಿತ ಇಲ್ಲಿ ಬಂದು ಮಾಡೇ ಮಾಡ್ತೀನಿ.
ಖಂಡಿತ ನೀನು ಹೇಳಲೇಬೇಕು.
ನಾನು ಇಲ್ಲ ಮ್ಯಾಮ್, ಬೋಟಿಕ್ ಮಾಡಬೇಕು ಅಂತಲೇ ತುಂಬ ಆಸೆ ಇದೆ. ಇನ್ನೂ ಈಗ ಜಸ್ಟ್ ಯೂಟ್ಯೂಬ್ ಚಾನಲ್ ನಿಮ್ಮನ್ನ ನೋಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲೇ ಬಂದು ಟೈಲರಿಂಗಲ್ಲೇ ನಾನು ಏನಾದರೂ ಅಚೀವ್ ಮಾಡಬೇಕಂತ ತುಂಬ ಆಸೆ ಇದೆ. ಈಗ ನಾನು ಸೇರ್ಕೊಂಡ್ಮೇಲೆ ಇನ್ನೂ ಜಾಸ್ತಿ ಆಗಿದೆ ಅದು.
ಓಕೆ ಪವಿತ್ರ, ನೀನು ಹೇಳ್ತಾ ಇದ್ದೀನಿ, ಯಾಕಂದರೆ ನಿಮ್ಮ ಮನೆ ಕಡೆ ಸಪೋರ್ಟು ಇದೆ, ನಿನ್ನ ಫೈನಾನ್ಷಿಯಲ್ ಇದೆ, ನೀನು 100% ಬೋಟಿಕ್ ಮಾಡು, ಓಕೆನಾ?
ಮಾಡ್ತೀನಿ ಮ್ಯಾಮ್.
ನಿನಗೆ ಮಾಡೋ ಕೆಪಾಸಿಟಿ ಇದೆ. ಮಾಡಿದ್ರೆ ಒಂದು ನಾಲ್ಕೈದು ಜನ ಟೈಲರ್ಸ್ಗಳನ್ನ ಇಟ್ಕೊಂಡು ನೀನು ಕಟಿಂಗ್ ಕೊಟ್ಕೊಂಡು ಮಾಡೋ ಥರ ನೀನು ರೆಡಿ ಆಗಬೇಕು.
ಓಕೆ.
ನೀನು ಫುಲ್ ಪರ್ಫೆಕ್ಟ್ ಆಗ್ಬೇಕು. ನಿನ್ನ ಗುರಿ ಯಾವಾಗಲೂ ಅದೇ ಇರಬೇಕು, ನಾನು ಕಟಿಂಗ್ ಮಾಡ್ಕೊಡ್ತಾ ಇರಬೇಕು. ಯಾಕಂದ್ರೆ ಎಲ್ಲ ನಾವೇ ಮಾಡ್ತೀವಿ ಅಂದರೆ ಸುಳ್ಳು.
ಹ್ಞೂ.
ಬೋಟಿಗೆ ಹೋದ್ಮೇಲೆ 100% ಬಿಸ್ನೆಸ್ ಜಾಸ್ತಿ ಆಗುತ್ತೆ.
ಹ್ಞೂ.
ನೀವು ಸ್ಟಾರ್ಟಿಂಗು ಶುರು ಮಾಡಿ, ಆದರೆ ನಿಮ್ಮ ಗೋಲು ದೊಡ್ಡದೇ ಇರಬೇಕು. ನಾಲ್ಕೈದು ಜನ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಗೋಲೇ ಇಟ್ಕೋಬೇಕು.
ಹ್ಞೂ.
ನೀವು ಅಷ್ಟೇ, ಒಬ್ರು ಬರ್ತಾರೆ ಸಾಕು, ಇಬ್ರು 10 ಜನ ಬರ್ತಾರೆ ಸಾಕು ಅಲ್ಲ, 50 ಜನ ಬರಬೇಕು ಅಂತಲೇ ಗೋಲ್ ಇಟ್ಕೋಬೇಕು, ಆಯ್ತಾ? ನೀನು ಅಷ್ಟೇ ಕಂದ, 10 ಜನ ಕೆಲಸ ಕೊಡ್ಲೇಬೇಕು ಅಂತ ಗೋಲ್ ಇಟ್ಕೋ, 6 ತಿಂಗಳೊಳಗಡೆ ಆಗುತ್ತೆ, ತಲೆ ಕೆಡಿಸ್ಕೋಬೇಡ.
ಹ್ಞೂ. ಹೌದು ಮ್ಯಾಮ್, ನಾನು ಹಂಗೆ ಅಂದ್ಕೊಂಡಿದ್ದೆ. ಒಂದೆರಡು ಇಬ್ಬರು ಮೂರು ಜನ ಅಲ್ಲ, ಇನ್ನೂ ಎಷ್ಟಾಗುತ್ತೋ ಅಷ್ಟು ಕೆಲಸಕ್ಕೆ ತಗೊಂಡು ನಾನು ಕಟಿಂಗ್ ಮಾಡಿಕೊಟ್ಟು ಅವ್ರು ಸ್ಟಿಚ್ ಮಾಡೋ ಥರ ಪ್ಲ್ಯಾನ್ ಮಾಡಿ ಮಾಡಬೇಕು, ಮೇಂಟೈನ್ ಮಾಡಿಕೊಂಡು.
ಬರೋರ್ನೆಲ್ಲ ಮೇಂಟೆನೆನ್ಸ್ ನೀನು ಮಾಡಿಕೊಂಡು ಬೋಟಿಕ್ ಮ್ಯಾನೇಜ್ಮೆಂಟ್ ಮಾಡ್ಕೋ, ಅದು ನೀನು ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ನಾಲ್ಕೈದು ಜನ ಕೆಲಸ ಕೊಟ್ಕೊಂಡು ನೀನು ಮಾಡಬೇಕು.
ಹ್ಞೂ. ಜೊತೇಲಿ ಸ್ಯಾರಿ ಬಿಸ್ನೆಸ್ಸು ಮಾಡೋಣ ಜೊತೇಲಿ ಅಂತಲೇ ಅಂದ್ಕೊಂಡಿದ್ದೀನಿ ಮ್ಯಾಮ್.
ವೆರಿ ಗುಡ್, ವೆರಿ ಗುಡ್ ಕಂದ, ಸಕ್ಸಸ್ ಆಗಲಿ, ಆಲ್ the best. 6 ತಿಂಗಳೊಳಗೆ ಮಾಡಬೇಕು, ಮುಂದಿನ ವರ್ಷ ಕಾಯಂಗಿಲ್ಲ.
ಓಕೆ ಮ್ಯಾಮ್, ಆಯ್ತು, ಮಾಡ್ತೀನಿ.
Very good, welcome.
Thank you ma'am.
ಬೇಸಿಕ್ ಗುರಿ ಕಟ್ಕೊಳಕ್ಕೇನಂತೆ, ಇದೇ ಗುರಿ ಅಲ್ಲ, ನಿನ್ನ ಗುರಿ ಏನು?
ಅದೇ ಮ್ಯಾಮ್, ಕಲಿತು ನಾನು ಒಂದು ಮಾಡಬೇಕು ಅಂತ ಇದ್ದೀನಿ ಏನಾದರೂ. ಅಂದರೆ ನಮ್ಮನೇಲಿ ಸಪೋರ್ಟ್ ಎಲ್ಲ ಮಾಡ್ತಾರೆ, ಬಟ್ ನಾನೇ ಏನಕ್ಕೂ ಮುಂದಕ್ಕೆ ಹೋಗ್ತಾ ಇರಲಿಲ್ಲ. ಈಗ ಬಂದಿದ್ದೀನಿ, ಅದು ನಿಮ್ಮನ್ನ ಯೂಟ್ಯೂಬಲ್ಲಿ ನೋಡಿ, ನಿಜವಾಗ್ಲೂ ನೀವು ಹೇಳೋ ಮಾತೆಲ್ಲ ನೋಡಿ ನನಗೂ ಅಳು ಬಂತು ಅವಾಗಲೇ. ತುಂಬಾ ಅರ್ಥ ಮಾಡ್ಕೊಂಡು ಬಂದಿದ್ದೀನಿ, ಈಗ ಈಚೆ ಬಂದ್ಬಿಟ್ಟಿದ್ದೀನಿ. ಬಂದು ಏನೋ ಒಂದು ಮಾಡಿ ಕಲಿಬೇಕು ಒಟ್ಟಲ್ಲಿ.
ಯಾಕಂದ್ರೆ ಬೇಸಿಕ್ ಅಲ್ಲಿ ಇರೋದಕ್ಕೆ ನಿನ್ಗೆ ಕಾನ್ಫಿಡೆನ್ಸ್ ಕಮ್ಮಿ ಇದೆ ಗೊತ್ತಾ? ಇನ್ನೊಂದು 3 ತಿಂಗಳು ನಿನಗೆ ಇವ್ರಂಗೆನೆ ಕಾನ್ಫಿಡೆನ್ಸ್ ಬರುತ್ತೆ. ಇವರೆಲ್ಲ ನಿನ್ನೆ
ಅದೇ ಅದೇ ಹೌದು, ಅದೇ ಭಯ ಇದೆ. ಬಟ್ ಕಲಿತೀನಿ ಅನ್ನೋದು ನನ್ನ ಮನಸ್ಸಲ್ಲಿದೆ, ಕಲಿಬೇಕು.
100% ಮಾಡು. 3 ತಿಂಗಳಾದ್ರೆ ನೀನು ಈಗ ಅನ್ಕೋಬೇಕು, ನೆಕ್ಸ್ಟ್ 6 ತಿಂಗಳೊಳಗಡೆ ಇವ್ರನ್ನ ನಾನು ಮೀರಿಸ್ತೀನಿ, ಅದು ಮೈಂಡ್ ಸೆಟ್ ಹಾಕು. ಅಷ್ಟೇ. ಓಕೆ, ಹೇಳ್ರಿ ನೀವು ಯಾರು ಹೇಳಿ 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 ಗೀತಾ.
ಮೇಡಮ್, ನಾನು ಇಲ್ಲಿ ಬಂದಾಗ ನನಗೆ ಏನು ಗೊತ್ತಿರಲಿಲ್ಲ. ಫ್ಯೂಚರಲ್ಲಿ ಒಂದು ಬುಟಿಕ್ ಏನಾದರೂ ಒಂದು ಓಪನ್ ಮಾಡಬೇಕು ಅನ್ನೋದೊಂದಿದೆ. ಕೆರೆಗೆ ಬಿದ್ದಾಗಿದೆ, ಈಜಿ ದಡವಂತೂ ಸೇರೇ ಸೇರ್ತೀನಿ. ಆ ದಡಕ್ಕೆ ನೀವೇ ಕಾರಣ ಆಗಿರ್ತೀರ. ನಾನು ಸಾಯೋವರೆಗೂ ನಿಮ್ಗೆ ಚಿರಋಣಿಯಾಗಿರ್ತೀನಿ.
ಅಲ್ಲ, ಅದು ಓಕೆ. ಎಲ್ಲರೂ ಇದು ಪ್ರೀತಿ, ನಿನ್ನ ಗೋಲ್ ಏನು ಕಂದ?
ಒಂದು ಬೋಟಿಕ್ ಓಪನ್ ಮಾಡ್ಬೇಕು ಅನ್ನೋದೊಂದಿದೆ. ಆ ಬುಟಿಕ್ಕಿಗೆ ಫಸ್ಟ್ ನೀವೇ.
ನಾನ್ ಬರ್ತೀನಿ ಕಂದ, ನಾನ್ ಬರ್ತೀನಿ.
ನಿಮ್ಮ ಸಪೋರ್ಟ್.
ಗೊತ್ತಾಯ್ತು, ನಿನ್ ಮನ್ಸಲ್ಲಿರೋದು ನನಗೆ ಗೊತ್ತಾಯ್ತು. ನಾವು ಗುರಿ ಹೆಂಗ್ ಇಟ್ಕೋಬೇಕು, ಅಚೀವ್ ಮಾಡೇ ಮಾಡ್ತೀವಿ ಮೇಡಮ್. ಇನ್ನೊಂದು 6 ತಿಂಗಳು ಮೇಡಮ್, ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ಬೇಕು. 6 ತಿಂಗಳು ಆಗುತ್ತೋ ಬಿಡುತ್ತೋ ಅನ್ನೋ ಮಾತಿಲ್ಲ, ಹಾಗೆ ಆಗುತ್ತೆ. ಸಪೋಸ್ ಒಂದ್ 2-3 ತಿಂಗಳು ಲೇಟ್ ಆಗುತ್ತೆ, ಮತ್ತೊಂದು ಏನೋ ಒಂದು
6 ತಿಂಗಳು ಒಳಗಡೆನೆ ಮಾಡ್ತೀನಿ ಅನ್ಕೋಬೇಕು ಮ್ಯಾಮ್ ಅದು.
ತುಂಬಾ ಮೇಲಕ್ಕೆ ಹೋಗ್ತೀಯಲ್ಲ. ಆಕ್ಚುಲಿ 6 ತಿಂಗಳು ಕೊಡೋದೇ ಟೈಮ್ ಲೇಟು, ಬಟ್ ನಿಮ್ಗೆ ಇನ್ನೂ ಅಷ್ಟು ಇದಿಲ್ಲ ಅನ್ನೋಕ್ಕೋಸ್ಕರ ನಿಮ್ಗೆ ಕೊಡ್ತೀರ 3 ತಿಂಗಳು. ನಾನು ಹೇಳ್ತೀನಲ್ಲ, ನಾನು 3 3 ತಿಂಗಳು ಗೋಲ್ ಇಟ್ಕೊಂತೀನಿ. ನಾನು 3 ತಿಂಗಳು ಟೈಮ್ ನಾನು ಹೇಳಿದ್ನಲ್ಲ, ಯಾವಾಗ 3 ದಿವಸ ಆ ಗೋಲ್ ಮುಗಿತೆ ಮತ್ತೆ ಮೂರನೇ ದಿನದಿಂದ ಮನೆಯವ್ರ ತಲೆ ಕೆಡಿಸಿ ಇವ್ರಿಗೆ ಬಂದು ಹೇಳಿರ್ತೀನಿ, ಅದು ಬೇರೆ ಪ್ರಶ್ನೆ. ಗೋಲ್ ಹೆಂಗಾಗಿರ್ಬೇಕು ಅಂದ್ರೆ, ನಾನು ಅಟ್ಲೀಸ್ಟ್ ನಿಮ್ಗಳಿಗೆ ಹೇಳ್ತಾ ಇರೋದು, 6 ತಿಂಗಳು ಯಾಕಾಗಲ್ಲ, ಅವ್ರು ಮಾಡಿರೋದು ನಾ ಮಾಡಿ ತೋರಿಸ್ತೀನಪ್ಪ. ನೀನು ಆಲ್ಮೋಸ್ಟ್ ಎಲ್ಲ ನಿಮಗೆ ಇನ್ನೂ ಕಲಿತಾ ಇರೋದ್ರಿಂದ ನಿಮಗೆ ಕಾನ್ಫಿಡೆನ್ಸ್ ಕಮ್ಮಿ ಇದೆ. ಇವ್ರು ಒಂದಷ್ಟು ಜನ ಕಲ್ತಿರೋದ್ರಿಂದ ಕಾನ್ಫಿಡೆನ್ಸ್ ಹೆವಿ ಇದೆ ನಿಮಗೆ. ಕಲ್ತು ಹೆಂಗ್ ಹೇಳೋದು, ನಾನು ಹೆಂಗ್ ಓಪನ್ ಮಾಡೋಕ್ಕಾಗತ್ತೆ, ಅದು ಬಿಡಿ, ಮಾಡ್ತೀರಾ, 100% ಮಾಡ್ತೀರಾ. ನೀವು ಇಲ್ಲಿಗೆಲ್ಲ 1000% ಕೊಟ್ಟು ಬರ್ತಿದ್ದೀರಾ, ಎಲ್ಲರೂ ಇಂಟ್ರೆಸ್ಟು. ನಾನು ನೋಡ್ತೀರಲ್ಲ ಎಷ್ಟು ನೀಟಾಗಿ ಮಾಡ್ತೀರಾ, ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ. 5 ನಿಮಿಷ ನಾನು ಹೆಂಗ್ ವೇಸ್ಟ್ ಮಾಡಲ್ಲ ಹಂಗೆ ನೀವು ವೇಸ್ಟ್ ಮಾಡಲ್ಲ. ಮೇಡಮ್ ಇವತ್ತು ಇದನ್ನ ಹೇಳ್ಕೊಡಿ, ಒಂದಿನಕ್ಕೆ ಸಾಕು ಹೋಗ್ರೋ ಟೈಮ್ ಆಯ್ತು ಅಂದ್ರೆ ಬಿಡಲ್ಲ. 12:30 ಟೈಮ್ ಆಯ್ತು ಅಂದ್ರೆ 1 ಗಂಟೆ ಕೂತ್ಕೊಂಡು ಇದೊಂದು ಹೇಳ್ಕೊಡಿ, ಇದು ನಮ್ಮನ್ನು ಬಿಟ್ಟು ಹೋಗೋ ಮನ್ಸು ಬರಲ್ಲ. ಹಂಗೆ ಕಟಿಂಗ್ ಹೇಳ್ಕೊಡಿ ಬರ್ತೀರಲ್ವಾ, ನಿಮಗೆ ಬೇಸಿಕ್ ಆಗಿರೋದಕ್ಕೆ ಕಾನ್ಫಿಡೆನ್ಸ್ ಕಮ್ಮಿ ಇದೆ. ನೆಕ್ಸ್ಟ್ ಯಾರಿಗೆ ಕಾನ್ಫಿಡೆನ್ಸ್ ಇದ್ದು ನಾಲ್ಕು ಹೇಳ್ರಿ.
ಏನ್ ಹೇಳ್ಬೇಕಂತ?
ಹೇಳಲೇಬೇಕು ನಾಗಮಣಿಯವರೇ, ಇವ್ರು ಸುಮ್ಮನೆ ಬಂದಿಲ್ಲ, ಪಾವಗಡದಿಂದ ಬಂದಿದ್ದಾರೆ.
ಅವ್ರ ವಿಡಿಯೋ ನೋಡ್ಬಿಟ್ಟೆ ನಾನು ಆಂಟಿನೇ ಮಾಡ್ತಾ ಇದ್ದದ್ದು, ನಾವೇ ಎಷ್ಟು ವೇಸ್ಟ್ ಆಗಿದ್ದೀವಿ ಅಂತ ನಿಜ.
ಹೌದು.